ಯಾರ್ಯಾರು ಮಾಡ್ತಾ ಇದ್ರೆ, who tries provoke others, ನಾವು ಯಾವಾಗಲೂ ಅವ್ರ ಮೇಲೆ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಳ್ತೀವಿ and we will take action as per law.
Sir, ಈ ಪೋಸ್ಟ್ ಏನು ಮಾಡಿದ್ರಲ್ಲ ಅವ್ರ ಮ್ಯಾಗ ಏನು ಕ್ರಮ ಆಗತ್ತೆ ಸರ್? ಯಾಕೆಂದ್ರೆ ಭಾಳ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾರೆ ಪೊಲೀಸ್, ನಮ್ಮ ಪೊಲೀಸ್ ಇಲಾಖೆ ಬಗ್ಗೆ.
ಸಿ, ಅದರಲ್ಲಿ ಕೂಡ ನಮ್ಮ ದೇಶದಲ್ಲಿ ಸಾಕಷ್ಟು ಲಾಸ್ ಇದ್ದಾವೆ. ಬಹುಶಃ ಈ ಥರ ಪ್ರೊವೊಕೇಟಿವ್ ಪೋಸ್ಟ್ ಹಾಕಿದರೆ ಏನೇನು ಆ್ಯಕ್ಷನ್ ತೊಗೋಬೋದು, ಏನು ಕ್ರಮ ಮಾಡಬಹುದು ಅಂತ ಅದು ಎಲ್ಲ ರೂಲ್ಸಲ್ಲಿ ಅದು ಇದೆ. ಸೊ ಇದರಲ್ಲಿ ಕೂಡ ನಾವು ಕಾನೂನು ಪ್ರಕಾರ ನಾವು ಆ್ಯಕ್ಷನ್ ತೊಗೊಳ್ತೀವಿ.
ಸರ್, ಅದು ಯಾರು ಪೋಸ್ಟ್ ಮಾಡಿದ್ದಾರೆ ಅಂತ?
ಅದು ನಾವು ಐಡೆಂಟಿಫೈ ಮಾಡ್ತಾ ಇದ್ವಿ. ಅದು ಹ್ಯಾಂಡಲ್ ನಮಗೆ ಗೊತ್ತಿದೆ, ಆದರೆ ಅಡ್ಮಿನ್ ಯಾರು ಇದರಂತೆ ಅದು ಏನು ಐಡೆಂಟಿಫೈ ಮಾಡ್ತಾ ಇದ್ವಿ. ಐಡೆಂಟಿಫಿಕೇಷನ್ ಆಗೇ ಆಗುತ್ತೆ.
ಯುವ ಸಮಿತಿ ಸೀನಾಬಾಗ್ ಅಂತೇಳಿ ಪೋಸ್ಟ್ ಮಾಡಿದ್ದಾರೆ.
ಹ್ಞೂ ಏನು?
ಯುವ ಸಮಿತಿ ಸೀನಾಬಾಗ್ ಅಂತೇಳಿ.
ಹ್ಞೂ ಹ್ಞೂ ಅದು ಹ್ಯಾಂಡಲ್ ಹೆಸರು ಈಗ ನಮಗೆ ಗೊತ್ತಿದೆ, ಬಟ್ ಅಡ್ಮಿನ್ ಯಾರು ಇದ್ದಾರೆ ಅದು ನಾವು ಐಡೆಂಟಿಫೈ ಮಾಡಬೇಕು.